ನೋಡ್ರಿ, ಇವತ್ತು ವಿಜಯಪುರ ಲೋಕಸಭಾ ಕ್ಷೇತ್ರ ಸತತವಾಗಿ 99ದಿಂದ ಮೊದಲ ಬಾರಿಗೆ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ನಾನು 99ರಲ್ಲಿ ವಿಜಯಪುರ ಲೋಕಸಭೆಯನ್ನು ಗೆದ್ದಿದ್ದೇನೆ. ಅಲ್ಲಿಂದ ಸತತವಾಗಿ 5 ಚುನಾವಣೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿನೇ ಅತಿ ಹೆಚ್ಚು ಮತಗಳನ್ನು ಪ್ರತಿ ಚುನಾವಣೆಯಲ್ಲಿ ಹೆಚ್ಚು ಹೆಚ್ಚು ಮತಗಳನ್ನು ಪಡೆದು ಗೆದ್ದಿದೆ. ಇವತ್ತು ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ rameshjigajinagi ನಾಮಪತ್ರವನ್ನು ಈಗಾಗಲೇ ನಾವು ಸಲ್ಲಿಕೆ ಮಾಡಿದ್ದೇವೆ. ನಮಗೆ ವಿಶ್ವಾಸ ಇದೆ, ವಿಜಯಪುರ ಲೋಕಸಭೆ ಕನಿಷ್ಠ 2 ಲಕ್ಷ ಮತಗಳ ಅಂತರದಿಂದ ನಾವು ಗೆಲ್ತೀವಿ ಅನ್ನೋಂಥದ್ದು. ಯಾಕಂದರೆ ಇಲ್ಲಿ ಎಷ್ಟು ಮಂದಿ ಶಾಸಕರದಾರೆ, ಚುನಾಯಿತ ಶಾಸಕರದಾರೆ ಮಹತ್ವ ಇಲ್ಲ. ಈ ಜಿಲ್ಲೆಯ ಜನ ಭಾಳಷ್ಟು ಪ್ರಜ್ಞಾವಂತರು. ಯಾವ ನಿರ್ಣಯಗಳನ್ನು ಲೋಕಸಭೆಯಲ್ಲಿ ಕೈಗೊಳ್ಳಬೇಕು, ಯಾವ ನಿರ್ಣಯವನ್ನು <clears throat> ವಿಧಾನಸಭೆಯಲ್ಲಿ ಕೈಗೊಳ್ಳಬೇಕು, ಜಿಲ್ಲಾ ಪಂಚಾಯತಿಯಲ್ಲಿ ಯಾವುದು ಒಂದು ನಿರ್ಣಯ ಮಾಡಬೇಕು ಅನ್ನೋಂಥ ಪ್ರಬುದ್ಧ ಮತದಾರರು ವಿಜಯಪುರ ಲೋಕಸಭೆಯಲ್ಲಿದ್ದಾರೆ. ನಾನು ಮೊದಲೇ ಸಲ ಗೆದ್ದಾಗ ಕೇವಲ ಒಬ್ಬರೇ ಶಾಸಕರಿದ್ದರು. ಲೋಕಸಭೆಗೆ ನಾನು ಸತತವಾಗಿ 2 ಸಲ ಗೆದ್ದಾಗೂ ಸಹ ನಾವು ಒಂದು ಸಲ ಒಬ್ಬರಿದ್ದರು, ಒಂದು ಸಲ ಇಬ್ಬರಿದ್ದರು. ಆದರೂ ಮತ್ತು ಚುನಾವಣೆ ಲೋಕಸಭೆ ವಿಧಾನಸಭೆ ಕೂಡಿ ಬರ್ತಾಯಿತ್ತು. ಅದರಲ್ಲಿ ಮತದಾರರಿಗೆ ಭಾಳ ಗೊಂದಲ ಇರ್ತಿತ್ತು. ಇದು ಲೋಕಸಭೆ ಡಬ್ಬಿ ಯಾವುದು, ಇದು ವಿಧಾನಸಭೆ ಡಬ್ಬಿ ಯಾವುದು ಅನ್ನೋಂಥ ಕನ್ಫ್ಯೂಷನ್ ಇದ್ದರೂ ಸಹ ಎರಡೂ ಲೋಕಸಭೆಯಲ್ಲಿ ನಾ ಗೆದ್ದಿದ್ದೀನಿ. 96ರಲ್ಲಿ ನಾ ಸೋತೆ, ಆವಾಗ ದೇವೇಗೌಡರು ಮುಖ್ಯಮಂತ್ರಿ ಇದ್ದಾಗ. ಮುಂದೆ ಪ್ರತಿ ಚುನಾವಣೆಯಲ್ಲಿ ನಾವು ನಮ್ಮ ಏನೋ ಒಂದು ಅಂತರ ಏನಿದೆ ಅದು ಗೆಲ್ಕೋತ ಬಂದಿದ್ದೀವಿ. ಈ ಸಲನೂ ಸಹ ವಿಜಯಪುರ ಲೋಕಸಭೆ ನಾವು ಗೆದ್ದೇ ಗೆಲ್ತೀವಿ. ಯಾಕೆಂದರೆ ನರೇಂದ್ರ ಮೋದಿಯವರ 10 ವರ್ಷದ ಸಾಧನೆ ನಮ್ಮ ಬೆನ್ನ ಹಿಂದಿದೆ. 10 ವರ್ಷದಲ್ಲಿ ಭಾರತದ ಅಭಿವೃದ್ಧಿ ಎಷ್ಟಾಗಿದೆ ಅನ್ನೋದು ಜನಮಾನಸದಲ್ಲಿ ಇವತ್ತು ಎಲ್ಲರಿಗೂ ಗೊತ್ತಾಗಿದೆ. ಮುಂದಿನ 5 ವರ್ಷ ಸುಭದ್ರ ಸರ್ಕಾರ, ಸ್ಥಿರ ಸರ್ಕಾರ, ಒಂದು ಭಾರತಕ್ಕೆ ಒಂದು 5ನೇ ಆರ್ಥಿಕ ರಾಷ್ಟ್ರೀಯ ಮಾಡುವಂಥದ್ದು 10 ವರ್ಷದಲ್ಲಿ ಮಾಡಿದ್ದಾರೆ. ಇನ್ನು ಮುಂದಿನ 5 ವರ್ಷದಲ್ಲಿ ಭಾರತ ಜಗತ್ತಿನ 3ನೇ ಆರ್ಥಿಕ ತೃತೀಯ ಶಕ್ತಿಯಾಗಿ ನಿಲ್ಲುವಂತಹ ಭಾರತವನ್ನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಯಾವುದೇ ಪರಿಸ್ಥಿತಿಯಲ್ಲಿಯೂ ಸಂವಿಧಾನವನ್ನು ನಾವು ಬದಲಾವಣೆ ಮಾಡ್ತೀವಿ ಅನ್ನೋಂಥದ್ದು ಏನು ಕಾಂಗ್ರೆಸ್ನವರು ಊಹಾಪೋಹ ಮಾಡ್ತಾಯಿದ್ದಾರೆ, ಅದಕ್ಕೆ ಭಾಳ ನೇರವಾಗಿ ಸ್ಪಷ್ಟವಾಗಿ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಯಾವ ಕಾಲಕ್ಕೂ ನಾವು ಬದಲಾವಣೆ ಮಾಡೋದಿಲ್ಲ ಅಂತೇಳಿ. ಅದಕ್ಕೇ ಆ ಸಂವಿಧಾನ ಬದಲಾವಣೆ ಮಾಡೋರಿಗೆ ಟಿಕೆಟ್ನೂ ನಮ್ಮ ಪಕ್ಷ ನಿರಾಕರಿಸಿದೆ. ಇದರ ಅರ್ಥ ಏನಂದರೆ ಭಾರತದ ಸಂವಿಧಾನ ಬಗ್ಗೆ ನಮ್ಮ ಗೌರವ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಟ್ಟಿದ್ದು ಸಹ ಏನು ಜನತಾದಳದ ಒಂದು ಸರ್ಕಾರ ಇದ್ದಾಗ, ನಮ್ಮ ವಾಜಪೇಯಿಯವರು ಅದ್ವಾನಿಯವರು ಕೇಂದ್ರ ಮಂತ್ರಿ ಇದ್ದಾಗ ಅವ್ರಿಗೆ ಭಾರತ ರತ್ನ ಕೊಟ್ಟಿದ್ದು. ಮೋದಿಯವರು ಬಂದ ಮೇಲೆ 5 ಪವಿತ್ರ ಕ್ಷೇತ್ರಗಳಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನೆನಪುಳಿಲಿಕ್ಕೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ತೀರ್ಥಕ್ಷೇತ್ರ ಅಂತ ಹೇಳಿ ಮಾಡಿದ್ದು ನರೇಂದ್ರ ಮೋದಿಯವರು. ಹೀಗಾಗಿ ಯಾರ ಮನಸ್ಸಿನಲ್ಲಿಯೂ ಸಂವಿಧಾನ ಬದಲಾವಣೆ ಅಂತ ಶಬ್ದ ಇಲ್ಲ. ಸಂವಿಧಾನವನ್ನು ನಾವೇ ನಿಜವಾಗಿಯೂ ಈ ದೇಶದಲ್ಲಿ ಜಾರಿ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ಅಂದರೆ ಜಮ್ಮು ಕಾಶ್ಮೀರದಲ್ಲಿ 370ನೇ ಏನು ಆರ್ಟಿಕಲ್ ಇತ್ತು, ಅವಾಗ ಅಲ್ಲಿ SC ST ಮೀಸಲಾತಿ ಇರಲಿಲ್ಲ. ಆ 370 ಆರ್ಟಿಕಲ್ ರದ್ದು ಮಾಡಿ ಇವತ್ತು ಭಾರತದ ಎಲ್ಲ ರಾಜ್ಯಗಳ ಸಮಾನವಾದಂಥ ಅಧಿಕಾರ ಕೊಟ್ಟ ಮೇಲೆ ಇವತ್ತು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ನಗರಸಭೆ, ಅಸೆಂಬ್ಲಿ ಮತ್ತು ಲೋಕಸಭೆ ಎಲ್ಲನೂ ಇವತ್ತು ರಿಸರ್ವೇಷನ್ ನಾವು ಕೊಟ್ಟಿವಿ. ಅಂದರೆ ನಾವು ಮೀಸಲಾತಿ ಪರವಾಗಿದೆ. ಕರ್ನಾಟಕದಲ್ಲಿ SC ST ಮೀಸಲಾತಿ ಹೆಚ್ಚು ಮಾಡೀವಿ. ಯಾರೇ ಏನೇ ಹೇಳಿದ್ರು ಸಂವಿಧಾನ ಬದಲಾವಣೆ ಆಗೋದಿಲ್ಲ. ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸಬೇಡ್ರಿ. ಅವ್ರಿಗೆ ಕಾಂಗ್ರೆಸ್ನವ್ರಿಗೆ ಹೇಳುವಂಥ ನೈತಿಕತೆ ಇಲ್ಲ.
ಸರ್, ಈಶ್ವರಪ್ಪನವರು ಬಂಡಾಯ ಶಮನ.
ಮಾಡಬೇಕು ಅದು ರಾಜ್ಯಾಧ್ಯಕ್ಷ ಏನದು ಕರ್ನಾಟಕದ ರಾಜ ಹುಲಿ ಕೂಡಿ ಮಾಡಬೇಕು ಅವರು. ಅವರು ಲೋಕಸಭಾ ಕ್ಷೇತ್ರದಾಗಿದೆ. ಇನ್ನೂ ಕೆಲವೊಂದು ಜನ ಈಗೇನು ರಾಜ್ಯ ಪದಾಧಿಕಾರಿಗಳಾಗ್ಯಾರಲ್ಲ BJP ಒಳಗೆ, ಅವರು ಇನ್ನೂ ಪಕ್ಷದ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡ್ಲಕತ್ತಾರ. ಅದು ಹಾಸನ ಇರ್ಬೋದು, ತುಮಕೂರು ಇರ್ಬೋದು, ಬಾಗಲಕೋಟೆ ಇರ್ಬೋದು, ಇವರೆಲ್ಲ ಪದಾಧಿಕಾರಿ ಆಗ್ಯಾರ ರಾಜ್ಯದ್ದು. ಆದರೆ ಎಲ್ಲ ಒಳಗೆ ಕಾಂಗ್ರೆಸ್ನ ಏಜೆಂಟ್ರ ಕೆಲಸ ಮಾಡ್ಲಕತ್ತಾರೆ. ಅವ್ರಿಗೆ ವಿಜೇಂದ್ರ ಅವರು ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಹಚ್ಬೇಕು, ಇಲ್ಲಕಂದ್ರೆ ಅವ್ರನ್ನ ರಾಜೀನಾಮೆ ತೊಗೊಂಡು ಅವ್ರನ್ನ ಮುಕ್ತ ಮಾಡಬೇಕು. ಇಲ್ಲಾಂದರೆ ವಿಜೇಂದ್ರನೇ ತಪ್ಪಿತಸ್ಥ ಆಗ್ತಾರೆ ಮುಂದಿನ ದಿವಸನಾಗ.
ಕ್ರಮ ಯಾಕೆ ಆಗ್ತದೆ?
ಕ್ರಮ ಮಾಡಬೇಕು ಅವ್ರು. ವಿಜೇಂದ್ರ ರಾಜ್ಯಾಧ್ಯಕ್ಷದ ಮತ್ತು ತನಗೆ ಬೇಕಾದವ್ರನ್ನೆಲ್ಲ ರಾಜ್ಯ ಉಪಾಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಂಡ. ಅವರೇ ಪಕ್ಷದ ವಿರುದ್ಧ ಕೆಲಸ ಮಾಡ್ಲಕತ್ತಾರೆ, ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡೋದು ಆರೋಪ ಅದಾವು. ಆ ಕ್ರಮ ತಗೊಲಿಲ್ಲ ಅಂದ್ರೆ ವಿಜೇಂದ್ರನೇ ತಲೆದಂಡ ಹಾಕ್ಬೇಕಾಗ್ತದೆ ಮುಂದೆ. ಎಚ್ಚರಿಕೆ ನಾನು ಬಯಸ್ತಾ ಇದ್ದೀನಿ. ಈಶ್ವರಪ್ಪನವರು ನಮ್ಮ ಹಿರಿಯ ನಾಯಕರು, ಅವರೇನು ಪಕ್ಷದ ವಿರುದ್ಧ ಎಂದೂ ಮಾತಾಡಿಲ್ಲ. ಪಕ್ಷದ ಆದೇಶದಂತೆ ಶಾಸಕ ಸ್ಥಾನ ಬಿಟ್ಟುಕೊಟ್ಟವರು. ನಾವು ಅವ್ರಿಗೆ ಗೌರವ ಕೊಡೋದು ಈ ಏನದರ ಮಾತೃ ಹೃದಯದ ಪೂಜ್ಯ ತಂದೆಯವರು ಹಾಗೂ ಮಾತೃ ಹೃದಯದ ಪೂಜ್ಯ ತಂದೆಯವರ ಕಿರಿಯ ಮಗ ಹಾಗೂ ಮಾತೃ ಹೃದಯದ ಪೂಜ್ಯ ತಂದೆಯವರ ಹಿರಿಯ ಮಗ, ಮೂರು ಮಂದಿ ಕೂಡಿ ಗೌರವ ಕೊಡೋದು ಕಲೀಲಿ.
ಸರ್, ವಿಜಯಪುರ ಜಿಲ್ಲೆಯ 371J ಧ್ವನಿ ಬೆಳಗ್ತಾ ಇದೆ, ತಮ್ಮ ಅಭಿಪ್ರಾಯ?
371 ಅವಾಗ ಯಾಕೆ ಕೇಳಲಿಲ್ಲ ಹತ್ರ ಧ್ವನಿ? ನಾವೆಲ್ಲ ಅವಾಗ ಹೋರಾಟ ಮಾಡಿದಾಗ ಯಾರು ಬಂದರು? ಕೊಡಲಿಲ್ಲ ಅವಾಗ 371J. ನಮ್ಮದು ಕೆಲವೊಂದು ಭಾಗ 371Jದಾಗ ಬರ್ತದೆ. ಈಗ ಏನು ನಮ್ಮ ಅಲ್ಮೇಲೆ ಇರ್ಬೋದು, ಕಲಿಕೇರಿ ಇರ್ಬೋದು, ಅಲ್ಲಿಯವರೆಗೆ ಅವರು ಏನಾಯಿದ್ರಲ್ಲ ಅವರು ರಜಾಕರ ಹಾವಳಿ ಬಿಜಾಪುರ ಜಿಲ್ಲೆಯಲ್ಲಿ ಇಂಡಿ ಮತ್ತು ಸಿಂದಗಿ ತಾಲೂಕಿನಲ್ಲಿ ಆಗಿದೆ. ಆ ರಜಾಕರ ಹಾವಳಿ ಎಲ್ಲಿ ವ್ಯಾಪ್ತಿ ಎಲ್ಲಿವರೆಗೆ ಇದೆ ಅದರಾದ್ರೂ 371 ಮಾಡಬೇಕು ಅನ್ನೋದು ನಮ್ಮ ಹೋರಾಟ ಇದೆ. ಆದರೆ ಸರ್ಕಾರ ಇವತ್ತು ಸರಿಯಾಗಿ ಸಿದ್ದರಾಮಯ್ಯನವರು ಮಾತಾಡ್ತಿದ್ರು, ಖರ್ಗೆ ಅವ್ರು ಹೇಳ್ತಿದ್ರು 371 ನಾವು ತಂದಿವಿ 371J ಬಿಜಾಪುರಕ್ಕೆ ಲಾಗು ಮಾಡಲಿ. ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಹತಾಶೆ ಆಗ್ಯಾರ. ಮೊನ್ನೆ ಸಿದ್ದರಾಮಯ್ಯನವ್ರು ಏನು ಹೇಳ್ಯಾರ, ನೀವು 60,000 ಲೀಡ್ ಕೊಡಲಿಲ್ಲ ಅಂದ್ರೆ ನನ್ನ ಮುಖ್ಯಮಂತ್ರಿ ಹುದ್ದೆ ಹೋಗ್ತದೆ ಅಂತ ಹೇಳ್ಯಾರ. ನಿನ್ನೆ DCM ಏನು ಹೇಳ್ಯಾರ, ಇದು ಸ್ವಲ್ಪದರ ಸಲುವಾಗಿ ಸಮಾಧಾನ ಇರ್ರಿ.